ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು just one ninety nine rupees. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ ಒಂದರಿಂದ ಇಪ್ಪತ್ತೊಂಬತ್ತರವರೆಗೆ ನಮ್ಮ ಬೀದರ್ನ Zeera function hall, central bus ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ ಫಸ್ಟ್ ಅಂದ್ರೆ ಸಂಡೇ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ನಗರದ ಪತ್ರಿಕಾ ಭವನದಲ್ಲಿ ಜರುಗಿದ ಆಪತ್ರಕ್ಷಕ ಪರಿಹಾರ ವಿತರಣೆ ಹಾಗೂ ಸನ್ಮಾನ ಸಮಾರಂಭ. ಸಂಕಷ್ಟದಲ್ಲಿರುವ ಪತ್ರಕರ್ತರಿಗೆ ಸಹಾಯಹಸ್ತ ಕಾರ್ಯ ಶ್ಲಾಘನೀಯ. ಭವಾನಿ ಸಿಂಗ್ ಠಾಕೂರ್. ಸೌಹಾರ್ದತೆಯಿಂದ ಸಂಘ ಮುನ್ನಡೆಸಿಕೊಂಡು ಹೋಗೋಣ, ಡಿಕೆ ಗಣಪತಿ. ಒಂದ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಸಾವಿರದ ಐನೂರು ಕಿಲೋಮೀಟರ್ವರೆಗೆ ರಕ್ಷಣಾ ಕವಚ ಅಳವಡಿಸಲಾಗ್ತಾ ಇದೆ. ಅದು ಹೈದರಾಬಾದ್ನಿಂದ ಬೀದರ್ ರಸ್ತೆಯಲ್ಲಿ ತಂದುಕೊಡಲಾಗಿದೆ. ಕಾಮಗಾರಿ ಚಾಲನೆಯಲ್ಲಿದೆ ಎಂದ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ. ಬೀದರ್ ಹಾಗೂ ಖಾನಾಪುರ ರೈಲ್ವೆ ಕಾಮಗಾರಿ ಪರಿಶೀಲನೆ. ನಗರದ ಗುರುನಾನಕ್ ಶಾಲೆಯಲ್ಲಿ ಜರುಗಿದ ಶ್ರೀ ಅಖಂಡ ಪಾತ ಸಾಹೇಬ್ ಸಮಾರೋಪ ಸಮಾರಂಭ. ಶಾಲಾ ಆರಂಭೋತ್ಸವ ಪ್ರಯುಕ್ತ ವಾಹ್ಯ ಗುರುಜಿ ಪೂಜೆ ಮತ್ತು ಆಶೀರ್ವಾದ ಪಡೆದ ಸಿಬ್ಬಂದಿಗಳು. ಮಕ್ಕಳನ್ನ ಮಾನವೀಯ ನೆಲೆಗಟ್ಟಿನ ಮೇಲೆ ಬೆಳೆಸುವುದು ನಮ್ಮ ಮೂಲ ಗುರಿಯಾಗಿದೆ, ಡಾಕ್ಟರ್ ರೇಷ್ಮಾ ಕೌರ್. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರ ನೇತೃತ್ವದಲ್ಲಿ ದತ್ತಿನಿಧಿ ಪ್ರಶಸ್ತಿಯಾಗಿರಬಹುದು, ಸನ್ಮಾನ ಪುರಸ್ಕಾರಗಳು ಇರಬಹುದು, ಅರ್ಹ ಪತ್ರಕರ್ತರಿಗೆ ಗುರುತಿಸುವಂಥ ಕಾರ್ಯ ಆಗಿರಬಹುದು, ಇವೆಲ್ಲ ಪ್ರಾಮಾಣಿಕವಾಗಿ ನಡೀತಾ ಇದೆ. ಅದೇ ರೀತಿ ಬೀದರ್ ಜಿಲ್ಲೆಯಲ್ಲಿ ಕೂಡ ಸಂಕಷ್ಟದಲ್ಲಿರುವಂಥ ಪತ್ರಕರ್ತರಿಗೆ ಗುರುತಿಸಿ ಆಪತ್ರಕ್ಷಕ ನಿಧಿಯಿಂದ ಸಹಾಯಧನ ನೀಡುತ್ತಿರುವುದು ಖುಷಿ ತಂದಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷ ಭವಾನಿ ಸಿಂಗ್ ಠಾಕೂರ್ ಅವರು ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಪಡೆದ ಪತ್ರಕರ್ತರ ಒಂದು ಮಕ್ಕಳಿಗೆ ಸನ್ಮಾನ ಸಮಾರಂಭ ಹಾಗೂ ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತ ಮೌಲಾನಾ ಸಾಬ್ ಹಾಜಿ ಪಾಷಾ ಅವರಿಗೆ ಸನ್ಮಾನ ಸಮಾರಂಭ ಹಾಗೂ ಸಂಕಷ್ಟಕ್ಕೆ ಒಳಗಾಗಿರುವಂತಹ ಪತ್ರಕರ್ತೆ ಕೀರ್ತಿ ಸೇನಾ ಅವರಿಗೆ ಆಪತ್ರಕ್ಷಕ ನಿಧಿಯಿಂದ ಸಹಾಯಧನ ವಿತರಣೆ ಸಮಾರಂಭದಲ್ಲಿ ಅವರು ಮಾತನಾಡ್ತಾರೆ.
ಇಂದು ಪತ್ರಿಕಾ ರಂಗ ಕವಲುದಾರಿಯಲ್ಲಿ ಸಾಗ್ತಾ ಇದೆ. ಸ್ವಹಿತಾಸಕ್ತಿಗಾಗಿ ಪತ್ರಕರ್ತರು ಕಾರ್ಯ ಮಾಡದೆ ಸಮಾಜ ಸೇವೆ ಉದ್ದೇಶ ಇಟ್ಟುಕೊಂಡು ಸೇವೆ ಮಾಡುವಂತಹ ಅವಶ್ಯಕತೆ ಇದೆ. ಇಂಥ ಪತ್ರಕರ್ತರಿಗೆ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನ ಮತ್ತು ಗೌರವ ಲಭಿಸುತ್ತೆ. ಬಡವರ ಜ್ವಲಂತ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರುವಂಥ ಕಾರ್ಯ ಪತ್ರಕರ್ತರು ಮಾಡಬೇಕಾಗಿದೆ. ಪತ್ರಕರ್ತರ ಮೇಲೆ ಜನ ಇಂದಿಗೂ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಪತ್ರಕರ್ತರು ಪ್ರಬುದ್ಧರು ಎನ್ನುವಂಥ ಭಾವನೆ ಜನರಲ್ಲಿದೆ. ಅದನ್ನು ನಾವು ಉಳಿಸಿಕೊಳ್ಳುವಂಥ ಅವಶ್ಯಕತೆ ಇದೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಹಿರಿಯ ಪತ್ರಕರ್ತ ಬಾಬು ಅಲಿ ಮಾತನಾಡಿ, ಬೀದರ್ ಜಿಲ್ಲೆಯಲ್ಲಿ ಪತ್ರಕರ್ತರು ಮತ್ತು ಪತ್ರಕರ್ತರ ಸಂಘ ಕ್ರಿಯಾಶೀಲ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಒಳ್ಳೆ ಉದ್ದೇಶ ಇಟ್ಟುಕೊಂಡು ಪತ್ರಿಕಾ ರಂಗಕ್ಕೆ ಬಂದವರು ಕೊನೆವರೆಗೂ ಇರ್ತಾರೆ, ಕೆಟ್ಟ ಉದ್ದೇಶಗಳನ್ನು ಇಟ್ಟುಕೊಂಡವರು ಮಧ್ಯದಲ್ಲಿಯೇ ಹೊರ ನಡೀತಾರೆ ಎನ್ನುವಂಥ ಮಾತನ್ನು ಹೇಳಿದರು. ಬೀದರ್ ಜಿಲ್ಲಾ ಪತ್ರಕರ್ತರಲ್ಲಿ ಐಕ್ಯತೆ ಇದೆ, ಸೌಹಾರ್ದತೆಯಿಂದ ಕಾರ್ಯ ಮಾಡ್ತಾ ಇರುವಂಥದ್ದು ಶ್ಲಾಘನೀಯ ಕಾರ್ಯ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಡಿ ಕೆ ಗಣಪತಿ ಮಾತನಾಡಿ, ಸಂಘದ ಚುಕ್ಕಾಣಿ ಯಾರೇ ಹಿಡಿಯಲಿ ಸೌಹಾರ್ದತೆಯಿಂದ ಮತ್ತು ಐಕ್ಯತೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುತ್ತಾ ಈ ಸಂಘವನ್ನು ಮುನ್ನಡೆಸಿಕೊಂಡು ಹೋಗುವಂಥ ಅವಶ್ಯಕತೆ ಇದೆ. ಪತ್ರಕರ್ತರ ಮಕ್ಕಳ ಪ್ರತಿಭೆ ಗುರುತಿಸಿ ಸನ್ಮಾನಿಸಲಾಗಿದೆ. ಸಂಘವನ್ನು ಇದೇ ರೀತಿ ಮುನ್ನಡೆಸಿಕೊಂಡು ಹೋಗೋಣ. ಸದ್ಯ ಚುನಾವಣೆ ಬಗ್ಗೆ ಯಾರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚಿಸಬೇಡಿ ಎಂದರಲ್ಲದೆ ರಾಜ್ಯದಲ್ಲಿ ಸಂಘವನ್ನು ಒಂದು ಮಾದರಿ ಸಂಘವನ್ನಾಗಿ ಮಾಡೋಣ. ಮುಂದಿನ ಬಾರಿ ಸಾಧ್ಯ ಆದರೆ ಒಂದು ಪರಿಹಾರ ನಿಧಿಯನ್ನು ನಾವು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಹಣವನ್ನು ನಾವು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈ ಇದಕ್ಕೆ ಒಂದು ರಾಜ್ಯ ಸಂಘವು ಕೂಡ ಸಹಕಾರ ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಬಸವರಾಜ್ ಕಾಮಶೆಟ್ಟಿ ಮಾತನಾಡ್ತಾರೆ. ವೇದಿಕೆ ಮೇಲೆ ಹಿರಿಯ ಪತ್ರಕರ್ತರಾದ ಗಂಧರ್ವಸೇನಾ, ಭಾರತೀಯ ಕಾರ್ಯನಿರತ ಪತ್ರಕರ್ತರ ಪರಿಷತ್ತಿನ ಸದಸ್ಯ ಅಪ್ಪರಾವ್ ಸೌದಿ, ಪ್ರಮುಖರಾದ ಅಶೋಕ್ ಕುಮಾರ್ ಕರಂಜಿ, ಶ್ರೀನಿವಾಸ್ ಚೌಧರಿ, ಮಾಳಪ್ಪ ಅಡಸಾರಿ ಉಪಸ್ಥಿತರಿದ್ದರು. ನಾಗಶೆಟ್ಟಿ ಧರಂಪುರ್, ಶಿವಕುಮಾರ್ ಸ್ವಾಮಿ, ಪೃಥ್ವಿರಾಜ್ ಎಸ್ ಇವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದರು. ಸಂಕಷ್ಟಕ್ಕೆ ಒಳಗಾದ ಕೀರ್ತಿಸೇನಾ ಅವರಿಗೆ ಪರಿಹಾರ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ದತ್ತಿನಿಧಿ ಪ್ರಶಸ್ತಿಗೆ ಭಾಜನರಾದ ಮೌಲಾನಾ ಸಾಬ್ ಹಾಜಿ ಪಾಸೆ ಅವರನ್ನ ಸನ್ಮಾನಿಸಲಾಯಿತು. ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾದ ಪಿಯುಸಿ ವಿದ್ಯಾರ್ಥಿಗಳಾದ ತನೀಶ್ ಮಠಪತಿ, ದಿವ್ಯಮಣಿ ತಾಂದಳೆ, ವಿನಯ್ ದಂತಕಾಳೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾದ ಜಗದೀಶ್ವರಿ ಧರಂಪುರ್, ಆದಿತ್ಯ ಪ್ರಭಾ, ಶರಣಬಸವ ಮರ್ಕಲೆ ಇವರನ್ನ ಸನ್ಮಾನಿಸಲಾಯಿತು.
ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ಆ ಕೆಲಸ ಮಾಡೋಂಥ ನಾವು ಪತ್ರಕರ್ತರು. ಆ ದೃಷ್ಟಿಯಿಂದ ನಾವೆಲ್ಲ ಆ ದೃಷ್ಟಿಯಿಂದ ನಾವು ಪತ್ರಕರ್ತರು ಈಗ ಆಗ್ಬೇಕು ಅಂತ ಬಂದಿಲ್ಲ, ನೀವು ಹಂಗೆ ಬಂದ್ ಮಾಡಿದವರು. ಬಟ್ ಇವತ್ತು ನಾಳೆ ಯಂಗಸ್ಟರ್ಸ್ ಏನು ಹೊಂಟ್ರ, ಏ ಇಲ್ಲಿ ಭಾರಿ ಅದ, ರೊಕ್ಕ ಹೊಂಟದ, ದುಡ್ಡು ಹೊಡಿತದ ಅಂತೇಳಿ ಹೊಂಟ್ರ. ಬಟ್ ಅದು ಭಾಳ ದುರದೃಷ್ಟಕರ, ಆ ರೀತಿ ಆಗಬಾರ್ದು. ಅದು ತನ್ನದೇ ಆದಂಥದ್ದು ಗೌರವ, ಘನತೆ ಗೌರವ. ನೋಡಿ, ಈಗ ಎಷ್ಟೇ ಈ ಸೋಷಿಯಲ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮೇಲೆ ಬಂದವ ಅಂದ್ರೂ ಲಾಸ್ಟಿಗೆ ವಿಶ್ವಾಸ ಮಾಡೋದು ನಮ್ಮ ಪತ್ರಿಕೋದ್ಯಮಿಗೆ. ಪೇಪರ್ನಾಗ ಬಂದದಂದ್ರೆ ವಿಶ್ವಾಸ ಅಂದಾಗ ನಮ್ಮಲ್ಲಿ ಒಬ್ಬ ಪ್ರಿನ್ಸಿಪಲ್ ಮಾತಾಡ್ಕೊತ ಹೇಳಿದ್ರು, ಅವ್ರ ಪ್ರಿನ್ಸಿಪಲ್ ಅವತ್ತು ಸ್ಕೂಲ್ ಕಾಲೇಜ್ ಸ್ಕೂಟಿ ಇತ್ತು, ಏ ಸ್ಕೂಟಿ ಅದ ಮನೆಗೆ ಹೋಗಬೇಡ, ಏ ಅಪ್ಪ ಇಲ್ಲ, ಎಲ್ಲಿ ಪೇಪರ್ನಾಗ ಬಂದಿದೇನು, ಏ ಟಿ ವಿದಾಗ ಬಂದಿದೇನು ಅಂದ್ರೆ ಅಷ್ಟಷ್ಟು ಜನ ಜನರ ಹತ್ರ ವಿಶ್ವಾಸ ಅದ. ಪೇಪರ್ನಾಗ ಬಂದಂದ್ರೆ ಖರೆ ಅಂತ ತಿಳ್ಕೊತಾರ. ಸೊ ಆ ವಿಶ್ವಾಸ ನಾವು ಈ ಸದ್ದು ಉಳಿಸ್ಕೋಬೇಕಾಗ್ಯದ. ಯಾಕಂದ್ರೆ ಈಗೇನಾಗ್ಯದ, ನಮ್ಮ ಮಂದಿ ಯಂಗಸ್ಟರ್ಸ್ ಬರ್ಲತ್ತಾರ, ಹೋದ ತಕ್ಷಣ ರ್ಯಾಶ್ ಅಂತ, ಏಯ್ ಯಾಕೋ ಹಿಂದಾಗ ಹೋಗಿರ್ತೀವಿ, ಸರ್ ಪೊಲೀಸ್ ಏ ಬಿಡ ಏ ಬಿಡ್ರಿ ಅಂತ. ಸರ್ ಇಲ್ರಿ ನಾ ಜರ್ನಲಿಸ್ಟ್ ಇದ್ದೀನಿ. ಏ ಯಾಕೋ ನನಗೆ ಬಿಡಲ್ಲ, ನಾ ಪ್ರೆಸ್ ಓದಿನಿ ಕಾಣಲ್ಲೇನಂತಾರೆ. ಸೊ ಆ ಭಾವನೆ ಈಗ ನಾವು ಇತ್ತಿತ್ತಲಾಗ ಬಹಳಷ್ಟು ಕೇಳುವಂಥದ್ದು. ದಯಮಾಡಿ ನಮ್ಮ ಪತ್ರಕರ್ತರು ಸೌ ಸೌಮ್ಯ ಇರಲಿ, ನಮ್ಗೆ ತಲೆ ತೋರ್ಸೋದಲ್ಲ, ಸೌಮ್ಯ ರೀತಿಯಿಂದ ಮಾಡ್ದಂದ್ರೆ ಅವ್ರ ಪ್ರೀತಿಯಿಂದ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ. ನಮಗೆ ಪತ್ರಕರ್ತರು ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಆ ರೆಸ್ಪೆಕ್ಟ್ ಉಳಿಸ್ಕೊಂಡು ನಮ್ದು ಈ ಸದ್ದ ಭಾಳ ನೀಡದ. ಏನದ ಹೇಳ್ರಿ ನಮ್ಮ ಮಂದಿ ಅಂತ ಗೊತ್ತಾರೆ, ಏ ಇನ್ನೇನಪ್ಪ ಭಾರಿ ಪ್ರೆಸ್ ಅಂದ್ರೆ ಏನೋ ಮಂದಿ ಗೊತ್ತದ, ನಮ್ಮ ಒಳಗಿಂದು ಸಕ್ಕ ಸಂಕಷ್ಟ ನಮ್ಗೆ ಗೊತ್ತಿದ್ದಂಗೆ ಅದ. ಸೊ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಆಪತ್ ಬಾಂಧವ ಅಂತ ಒಂದು ಆ್ಯಪ್ ಶುರು ಮಾಡಿ ಎಲ್ಲರಿಂದ ಇನ್ನೂರು ಇನ್ನೂರು ಕಲೆಕ್ಟ್ ಮಾಡಿ ಇಡೀ ರಾಜ್ಯಾದ್ಯಂತದ. ಸೊ ಅದು ನಾವು ನಿರಂತರ ನಾವು ಕೊಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನೀವು ಜಿಲ್ಲಾದವ್ರು ಮಾಡಿ ಅಂದ್ರೆ ಮೊದಲು ನಾವು ಜ- ಎಲ್ಲರಿಗೆ ಮೊದಲು ನಿಮ್ಮ ಸ ಬೀದರ್ ಸಂಘಕ್ಕೆ ಅಭಿನಂದನೆ ಸಲ್ಲಿಸ್ಬೇಕಂತ ನಾ ಹೇಳ್ತೀನಿ. ಯಾಕಂದ್ರೆ ಇವರು ಆಪತ್ ರಕ್ಷಕ ಅಂತ ಹೇಳಿ ಶುರು ಮಾಡಿ ಜಿಲ್ಲಾ ಮಟ್ಟದಾಗ, ಯಾಕಂದ್ರೆ ರಾಜ್ಯ ಮಟ್ಟದಾಗ ಇಡೀ ರಾಜ್ಯದವ್ರಿಗೆ ಕೊಡಬೇಕು, ಸ್ವಲ್ಪ ಸ್ವಲ್ಪ ಯಾವಾಗ ಒಂದ್ಸರಿ ಸಿಗ್ತದ ಒಂದ್ಸರಿ ಸಿಗಲ್ಲ. ಸೊ ಬಟ್ ಜಿಲ್ಲಾದ ಮಟ್ಟದಾಗ ಏನು ನೀವು ಮಾಡಿರಿ ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಇಲ್ಲಿ ಜಿಲ್ಲಾ ಮಟ್ಟದಾಗ ತಿಂಗಳ ತಿಂಗಳ ಎನಿ ಟೈಮ್ ಕೊಡ್ಬೋದು. ಸೊ ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಸೋದರಿ ಕೊಟ್ಟರು ಬಹಳ ಸಂತೋಷದ ವಿಷಯ. ಇಡೀ ನಮ್ಮ ರಾಜ್ಯ ಸಂಘದ ಪರವಾಗಿ ಮ- ಮೊದಲು ನಿಮ್ಮ ಜ- ಕ- ಬೀದರ್ ಜಿಲ್ಲಾ ನಂಬರ್ ಒನ್ ಅಂತಲ್ಲ ಹೇಳಕ್ ನಮ್ಮ ಮಕ್ಕಳಿಗೆ ನಾವು ಯಾಕೆ ಗೌರವ ಮಾಡಿಸ್ಬಾರ್ದು ಅಂತ ಹೇಳಿ ಮಾ ಶುರು ಮಾಡಿದ್ದದ ಆ ನಿರಂತರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದು ಮಾಡೋದ್ರಿಂದ ಏನ ನಾವೇನು ಎರಡು ಮೂರು ಸಾವಿರ ಕೊಟ್ಟಿದ್ದು ಸನ್ಮಾನ ಆ ಮಾತಲ್ಲ, ಮಕ್ಕಳಿಗೆ ಅದು ಆ ಪ್ರೋತ್ಸಾಹ ಏನು ಬರ್ತದ, ಆ ಸ- ಕುಂತು ಕರೆದವರಿಗೆ ಸನ್ಮಾನ ಮಾಡಿದ್ವಿ, ಆ ಫಲಕ ಸರ್ಟಿಫಿಕೇಟ್ ಅವ್ರು ನಿರಂತರ ಇಟ್ಕೊಂಡು ಏ ನನಗೆ ಹಿಂಗೆ ಸಿಕ್ತು, ನನಗೆ ಪ್ರೌಡ್ ಪ್ರೌಡ್ ಫೀಲ್ ಆಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಏ, ಅಭ್ಯಾಸ ಮಾಡಲಿ, ಹೆಚ್ಚಿನ ಉ- ಉನ್ನತ ಸಂಘಕ್ಕೆ ಹೋಗ್ಲಿ, ಉನ್ನತ ಮಟ್ಟಕ್ಕೆ ಆಗಲಿ ಅನ್ನೋದು ಒಂದು ಉದ್ದೇಶದಿಂದ ಮಾಡ್ತಾ ಇರೋದು. ಅದೇ ರೀತಿಯಿಂದ ಸಂಘ ಸಂಘ ಬಲಿಷ್ಠಿದ್ರೆ ನಾವೆಲ್ಲ ಮಾಡಕ್ ಸಾಧ್ಯದ. ಆಮೇಲೆ ಈಗ ಇವತ್ ನಾಳೆ ಅದೇ ಹೇಳ್ದಲ್ಲ, ಪತ್ರಿಕೆಗಳು ಬಹಳ ಆಗತ್ತಾವ, ನಮಗ್ ಕೌಲುದಾರಿ ಹೋಗ್ಲತ್ತಾವ, ನಮಗೆ ಬಹಳ ಆತಂಕ ಅನಿಸ್ಲತ್ತ. ನಾವು ಮೊದಲಿದ್ದಾಗ ನಾವ್ ಎಷ್ಟು ಕಷ್ಟಪಟ್ಟು.
ಅವ್ರು ಎಂದೂ ಕೂಡ ತನ್ನ ಸ್ವಾಭಿಮಾನ ಬಿಟ್ಟು ಐಸಾ ಜನ ನೈ ನೈ ಸಾಬ್ ಜೋ ಜಿಸ್ಮೆ ಬೈಟ್ತಾ ವಹಿ ಕರ್ತಾ ಅಂತಂದು ನ್ಯೂಸ್ ಬರ್ದವ್ರ. ಎಂದೂ ಯಾರ ಒತ್ತಡಕ್ಕೆ ಒಳಗಾಗಿ ಅಥವಾ ತನ್ನ ಸ್ವಾರ್ಥಕ್ಕಾಗಿ ಬರ್ದಿಲ್ಲ. ಇವತ್ತು ಪಾಪ ಆ ಪರಿಸ್ಥಿತಿಯಲ್ಲಿ ಇದ್ದವ್ರು ಇವತ್ತು ಅಷ್ಟೇ ಅರ, ನಮ್ಮೆಲ್ಲರ ಬಲ್ಲಿ ಗಾಡಿ ಬಂದವ, ಆದ್ರೂ ಅವ್ರು ಸಣ್ಣ ಒಂದು ಬೈಕ್ನಲ್ಲೇ ಸರ್. ಹಾಗಾಗಿ ನಿಜವಾದ ಪತ್ರಕರ್ತರನ್ನ ಗುರುತಿಸಿ ತಾವು ಸನ್ಮಾನ ಮಾಡಿದ್ರಿ, ಪ್ರಶಸ್ತಿ ನೀಡಿದ್ರಿ. ನಮ್ಮ ಸಂಘ ಮತ್ತೊಮ್ಮೆ ನಿಮ್ಗೆ ಅಭಿನಂದನೆ ಸಲ್ಲಿಸ್ತದ ಅಂತ ಹೇಳ್ತೇನೆ. ಇನ್ನೊಂದು ಆಪತ್ ಬಾಂಧವ, ಈಗಾಗಲೇ ನಮ್ಮ ಬಸವರಾಜ್ ಕಾಮಶೆಟ್ಟಿ ಸರ್ ಹೇಳಿದ ಹಾಗೆ, ಭವಾನಿ ಸಂಘ ಸರ್ ಹೇಳಿದಂಗೆ, ರಾಜ್ಯದಲ್ಲಿ ಒಂದು ಆಪತ್ ಬಾಂಧವ ಎಂಬ ಒಂದು ಸ್- ಆ, ನಮ್ಮ ಒಂದು ಆ್ಯಪ್ ಚಾಲು ಆಗಿದ್ದರಿಂದ ಪ್ರತಿ ತಿಂಗಳು ಎರಡ್ನೂರು ರೂಪಾಯಿ ಅಂತ ಸ- ಆ, ಇದು ಮಾಡ್ತಾ ಇದ್ರು. ನಾನು ವಿಚಾರ ಮಾಡಿದೆ ಒನ್ ಡೇ ಕುಂತಿ, ಯಾಕಪ್ಪ ನಮ್ಮ ಜಿಲ್ಲಾದಲ್ಲೂ ಒಂದೊಂದು ನೂರು ಒಂದೊಂದು ನೂರೇನು ದೊಡ್ಡದ ದೇವ್ರೇನದ ಜಲ್ದಿ ಬೇಗ ಗುಣಮುಖ ಮುಖ ಆಗಿ ಬರ್ಲಿ ಅಂತ ನಾನು ಹಾರೈಕೆ ನಾನು ಮಾಡ್ತೀನಿ ದೇವರಲ್ಲಿ. ಇನ್ನೊಂದು ಸರ್ ಹೇಳಿದಾಗೆ ನಾವು ಪ್ರತಿ ಬಾರಿ ಬೇರೆ ಬೇರೆ ಪ ಜನರದೇ ಮಕ್ಕಳು ಬರ್ತಾ ಇದ್ದೇವು. ಅವ್ರು ತೊಂಬತ್ತು ಬಂದ್ರಿ, ಇವ್ರು ತೊಂಬತ್ತೈದು ಬಂದ್ರಿ, ಇವ್ರು ಎಂಬತ್ತೈದು ಬಂದ್ರಿ. ನಮ್ಮಲ್ಲೂ ಅಂತ ಪ್ರತಿಭೆ ಇದೆ ಅಂತಂದು ಇವತ್ತು ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಾವು ಆರೆಂಟು ಜನ ಸ್ಟಾರ್ಟಿಂಗ್ನಲ್ಲಿ ಬಂದಿದೆ ಸರ್, ಇನ್ನ ಕಡಿಮೆ ಪರ್ಸೆಂಟೇಜ್ ಕೊಟ್ಟವ್ರಿಗೆ ಮುಂದಿನ ಸಲ ನಾವು ಕೊಡುವಂತಂದು ಮಾಡ್ತೀವಿ. ನಾವು ತೊಂಬತ್ತು ತೊಂಬತ್ತೈದೇ ಬರ್ಬೇಕಂತಿಲ್ಲ, ಸ್ವಲ್ಪ ಎಂಬತ್ತಕ್ಕೆ ಬಂದ್ರು ನಾವು ಮುಂದಿನ ಸಲ ಏನದ ಅವ್ರಿಗೆ ಏನದ ಕನ್ಸಿಡರ್ ಮಾಡ್ತೀವಿ. ಇವಾಗ ನಾವು ಸ್ವಲ್ಪ ಕಡಿಮೆ ಅಮೌಂಟ್ ಕೊಡ್ತಾ ಇದ್ದೇವೆ, ಯಾಕಂದ್ರೆ ನೀವು ಜ- ನೀವು ರಾಜ್ಯದವ್ರು ಹೆಚ್ಚು ಮಾಡಿ.
ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿರುವಂತಹ ವಿ ಸೋಮಣ್ಣ ಅವರು ಶನಿವಾರ ಬೀದರ್ ರೈಲು ನಿಲ್ದಾಣದಲ್ಲಿ ಕೈಗೆತ್ತಿಕೊಂಡಿರುವಂತಹ ಕಾಮಗಾರಿಗಳನ್ನು ಪರಿಶೀಲನೆ ಮಾಡಿದರು. ವಿಶೇಷ ರೈಲ್ವೆಯಲ್ಲಿ ಬೀದರ್ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದ ವಿ ಸೋಮಣ್ಣ ಅವರು ಪರಿಶೀಲನೆ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡ್ತಾರೆ. ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಸಾವಿರದ ಐನೂರು ಕಿಲೋಮೀಟರ್ವರೆಗೆ ರಕ್ಷಾ ಕವಚವನ್ನು ಅಳವಡಿಸಲಾಗ್ತಾ ಇದೆ. ಈ ಕಾರ್ಯ ಹೈದರಾಬಾದ್ನಿಂದ ಬೀದರ್ವರೆಗೆ ತಂದುಕೊಡಲಾಗಿದೆ. ಈಗಾಗಲೇ ಕಾಮಗಾರಿ ಚಾಲನೆಯಲ್ಲಿದೆ ಎಂದು ತಿಳಿಸಿದರು. ಒಂದು ರೈಲಿನಿಂದ ಇನ್ನೊಂದು ರೈಲಿಗೆ ಯಾವುದೇ ತೊಂದರೆಯಾಗಬಾರದೆಂದು ಇದರ ಒಂದು ಆಗಬಾರದು ಎನ್ನುವಂಥದ್ದೇ ಈ ರಕ್ಷಾ ಕವಚದ ಮೂಲ ಉದ್ದೇಶ ಆಗಿದೆ. ಬೀದರ್, ಹುಮ್ನಾಬಾದ್, ಕಲಬುರಗಿಗೆ ಒಂದು ಮೆಮೊ ರೈಲು ಕೂಡ ಕೊಡುವಂಥ ಪ್ರಯತ್ನದಲ್ಲಿದ್ದೇವೆ ಎಂದು ಸೋಮಣ್ಣ ತಿಳಿಸಿದರು. ಇದೇ ವೇಳೆ ಸಂಸದ ಸಾಗರ್ ಖಂಡ್ರೆ ಉಪಸ್ಥಿತರಿದ್ದರು. ಶಾಸಕರಾಗಿರ್ತಕ್ಕಂಥ doctor Shailendra K Beldale, doctor Siddu Patil, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳು, ಆಮೇಲೆ ಮಾಜಿ ಶಾಸಕರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅದಕ್ಕಿನ್ನ ದೊಡ್ಡದು ಅದಕ್ಕಿನ್ನ ದೊಡ್ಡದು ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಲ್ಲಿ ಮೂರು ಸಾವಿರದ ಐನೂರು ಕಿಲೋಮೀಟರ್ ಏನು ಇವತ್ತು ಕವಚವನ್ನು ನಾವು ಅಳವಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಅದನ್ನು ಹೈದರಾಬಾದಿಂದ ಬೀದರ್ನ ರಸ್ತೆ ಏನಿದೆ ಅದನ್ನು ತೆಗೆದುಕೊಂಡಿದ್ದೀವಿ. ಈಗಾಗಲೇ ಕೆಲಸ ಆಗ್ತಾ ಇದೆ. ಕವಚ ರಕ್ಷಣಾ ಕವಚ ಅದು. ಒಂದು ರೈಲು ಮತ್ತೊಂದು ರೈಲಿಗೆ ಯಾವಾಗ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅನ್ನೋದು ಮಾಡಿ ಅದನ್ನು ಕೂಡ ಮೊದಲನೇ ಬಾರಿಗೆ ಇಲ್ಲೇ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಹೈದರಾಬಾದ್ ಮತ್ತು ಬೀದರ್ಗೆ ಒಂದು ಗುಲ್ಬರ್ಗಾಕ್ಕೆ ಮಧ್ಯದಲ್ಲಿ ಒಂದು ಮೆಮೊ ಟ್ರೈನನ್ನು ಕೂಡ ಕೊಡಬೇಕು ಅನ್ನೋ ಆತುರತೆಯಲ್ಲಿ ನಾವಿದ್ದೇವೆ. ಈ ಒಂದು ಕವಚಕ್ಕೆ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದೊಂದು ದೊಡ್ಡ ಕೆಲಸ. ಅದೆಲ್ಲ ಆದರೆ ವಂದೇ ಭಾರತ್ ಅದರಷ್ಟೇ ಬರ್ತದೆ. ಹಾಗಾಗಿ ನಿಮ್ಗೊಂದು ವಂದೇ ಭಾರತ್ ಟ್ರೈನನ್ನು ನಾವು ಗುಲ್ಬರ್ಗಾಯಿಂದ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ನಾನಕ್ ಜೀರಾ ಸಾಹಿಬ್ ಫೌಂಡೇಶನ್ ಅಡಿಯಲ್ಲಿ ಬರುವಂತಹ ಗುರುನಾನಕ್ ಪಬ್ಲಿಕ್ ಶಾಲೆಯಲ್ಲಿ ಶ್ರೀ ಅಖಂಡ ಪಾತ್ ಸಾಹೇಬ್ ಸಮಾಪ್ತಿ ಕಾರ್ಯಕ್ರಮ ಹಾಗೂ ಶಾಲಾ ಆರಂಭೋತ್ಸವ ಪ್ರಯುಕ್ತ ವಾಹ್ಯ ಗುರುಜಿ ಪೂಜೆ ಹಾಗೂ ಆಶೀರ್ವಾದವನ್ನು ಆ ಒಂದು ಕ ಶಾಲೆಯ ಸಿಬ್ಬಂದಿಗಳು ಪಡೆದುಕೊಂಡರು. ಈ ಕುರಿತು ಗುರುನಾನಕ್ ಪಬ್ಲಿಕ್ ಶಾಲೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಪ್ರತಿ ವರ್ಷ ಪೂಜೆಯನ್ನು ಸಲ್ಲಿಸಿದ ಬಳಿಕ ವಾಹ್ಯ ಗುರುಜಿಯವರ ಆಶೀರ್ವಾದವನ್ನು ಪಡೆದು ಶಾಲೆಯನ್ನು ನಾವು ಆರಂಭ ಮಾಡ್ತೇವೆ. ಜೊತೆಗೆ ಉತ್ತಮ ಅಂಕಗಳನ್ನು ಪಡೆದಿರುವಂತಹ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸ್ತೇವೆ. ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಪ್ರತಿಶತ ಅಂಕ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಈಗಾಗಲೇ ನಾವು ಸನ್ಮಾನ ಮಾಡಿದ್ದೇವೆ. ನಮ್ಮ ಶಾಲೆಯಲ್ಲಿ ಶಿಕ್ಷಣದ ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳ ಕುರಿತು ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತೆ. ಶಿಸ್ತು, ಸಂಯಮ, ಸಂಸ್ಕಾರ ನೀಡುವಂಥ ಮಕ್ಕಳನ್ನು ಉತ್ತಮ ನಾಗರಿಕರನ್ನಾಗಿ, ಅವುಗಳನ್ನು ನೀಡುವುದರ ಜೊತೆಗೆ ಉತ್ತಮ ನಾಗರಿಕರನ್ನಾಗಿ ತಯಾರು ಮಾಡುವಂತಹ ಕಾರ್ಯ ನಮ್ಮ ಶಾಲೆಯಲ್ಲಿ ನಡೆಯುತ್ತೆ ಎನ್ನುವಂಥ ಮಾತನ್ನು ಕೂಡ ಡಾಕ್ಟರ್ ರೇಷ್ಮಾ ಕೌರ್ ಹೇಳಿದರು.
ಮುಂದುವರೆದು ಮಾತನಾಡಿದ ಡಾಕ್ಟರ್ ರೇಷ್ಮಾ ಕೌರ್ ಅವರು, ಮಕ್ಕಳ ಉತ್ತಮ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ಶಾಲಾ ಆಡಳಿತ, ಶಿಕ್ಷಕರು, ಪಾಲಕರು ಮತ್ತು ವಿದ್ಯಾರ್ಥಿಗಳ ಪಾತ್ರ ಮಹತ್ವದಾಗಿದೆ. ಒಬ್ಬರಿಗೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಹೊಂದಿಕೊಂಡು ಮುನ್ನಡೆದರೆ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸಬಹುದು. ಇಂದು ಎಲ್ಲ ಪಾಲಕರು ಕೂಡ ಶಾಲಾ ಆರಂಭೋತ್ಸವಕ್ಕೆ ಆಗಮಿಸಿ ಸಹಕಾರ ನೀಡಿದ್ದಕ್ಕಾಗಿ ಅವರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಹಲವಾರು ವರ್ಷಗಳಿಂದ ಶಾಲೆಯ ಉನ್ನತಿಗಾಗಿ ಮತ್ತು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ಶ್ರಮಿಸುತ್ತಿರುವಂತಹ ಶಾಲೆಯ ಶಿಕ್ಷಕರಿಗೂ ಹಾಗೂ ಆಡಳಿತ ಮಂಡಳಿಯವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಎಂದು ಡಾಕ್ಟರ್ ರೇಷ್ಮಾ ಕೌರ್ ತಿಳಿಸಿದರು. ಇದೇ ವೇಳೆ ಗುರುನಾನಕ್ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಸರ್ದಾರ್ ಬಲ್ಬೀರ್ ಸಿಂಗ್ ಸೇರಿದಂತೆ ಶಾಲೆಯ ಪ್ರಾಚಾರ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಲಂಗರ್ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಎಲ್ಲರಿಗೂ ನಮಸ್ಕಾರ, गुड मॉर्निंग। तो आज हमारे गुरुनानक पब्लिक स्कूल में हमने अखंड पाठ की समाप्ति की है। तो ये हर साल हम एकेडमिक ईयर शुरू होने से पहले वाहिगुरु जी का और भगवान से हम ब्लेसिंग्स लेके अपना एकेडमिक शुरू करते हैं। तो हर नया काम करने से पहले ऊपर वाले की ब्लेसिंग्स लेना बहुत ज़रूरी है। यही मांगते हैं कि हम हमारे सारा स्टाफ और सारे बच्चे एक तो तंदुरुस्त रहे और अच्छा बच्चे पढ़ें और अपने लाइफ में सक्सेसफुल बने और अच्छे इंसान बने। तो हम इस फंक्शन, इस समाप्ति सेलिब्रेशन में हमारे जितने टॉपर्स हैं हम उनको बुलाकर ऑनर करते हैं। तो मुझे बहुत खुशी है कि इस साल हर साल की तरह हमारा बच्चा ही डिस्ट्रिक्ट टॉप किया है और मैं उम्मीद करती हूँ कि ये प्रथा हमारे बच्चे बनाए रखेंगे हर साल। तो Miss Yadav is the topper of the district, तो I wish her all the best. मैं उम्मीद करती हूँ कि she will do well in her life and also set an example for the students to do well. हमारे जितने अबाउट नाइन्टी परसेंट बच्चे थे उनको सबको हमने ऑनर किया है और पीयू के बच्चों को भी ऑनर किया है। और सारे पेरेंट्स को मैं धन्यवाद करती हूँ कि इस हार्ड वर्क में ना सिर्फ कि टीचर्स और बच्चे हैं पर उनके पेरेंट्स का जो सपोर्ट, मॉरल सपोर्ट है, जो गाइडेंस है, वो भी बहुत ज़रूरी है। एक एक ट्रायंगल है ये, management, teachers and parents and the student. तो सारे मिलके जब काम करते हैं तभी बच्चे अच्छा परफॉर्म कर सकते हैं। तो मैं पेरेंट्स का भी धन्यवाद करती हूँ और सारे पेरेंट्स आज आके इस ओकेशन पे उन्होंने पार्टिसिपेट किया, तो this shows the involvement of the parents. So I am really grateful and thank the parents for that. And I also congratulate हमारे सारे principals of the schools and all the uh, teachers for working hard to see that their students do well. So I wish all the students the best, uh, not only to do well in academics, but also to become good human beings and also to be good citizens of the society. तो हमारी उम्मीद यही है कि बच्चे हमारे अच्छे इंसान बनेंगे और अच्छे नागरिक बनेंगे।
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.